ಮೊದಲ ಕವನ ಅನನ್ಯ ಶೃಂಗಾರ. ಆಹಾ, ಹರಿನಾಮ ಹಾಡ್ಯಾಳ ಹುಡುಗಿ ಹಾಡುತ್ತಾ ಮೈಮರೆತು ಕುಣಿದಾಳ, ಖುಷಿಯ ಚಿಲುಮೆ ಹಾಗೆ ನಲಿದಾಳೆ. ಆಹಾ, ಹರಿನಾಮ ಹಾಡ್ಯಾಳ ಹುಡುಗಿ ಹಾಡುತ್ತಾ ಮೈಮರೆತು ಕುಣಿದಾಳ, ಖುಷಿಯ ಚಿಲುಮೆ ಹಾಗೆ ನಲಿದಾಳ. ಹಾಲ್ಗಲ್ಲ ಮೈಬಣ್ಣ ಜಿಂಕೆಯ ಕಣ್ಣ, ಹಣೆಯಾಗೆ ಗೋಪಿ ಚಂದನ ನಾಮ, ಕೊರಳಾಗೆ ತುಳಸಿ ಹಾರ ಧರಿಸ್ಯಾಳ, ಚಿತ್ತಿನ ಶ್ರೀ ನನ್ನ ಚಿತ್ತವ ಸೆಳೆದಾಳ. ನವಿಲಿನಂತೆ ನಲಿದಾಡುವಳವಳು, ಅರಗಿಳಿ ಎಂದದಿ ನುಲಿಯುವವಳು, ಹಾವಿನಂತವಳ ಕೈ ಆಡುತ್ತಾವ, ಚಂದ್ರನಂತವಳ ಮೊಗ ಬೆಳಗುತ್ತಾವ. ನೋಡುತ್ತ ನೋಡುತ್ತ ಮೈ ಮರೆತೆ ನಾನು, ಜಿಗಿಯುತ್ತ ಅವಳ ಬಳಿ ಸಾರಿದೆ ನಾನು, ಹರಿನಾಮ ಹಾಡುತ್ತ ನಲಿದೆವು ನಾವು, ಶೃಂಗಾರ ಲಹರಿಯಲ್ಲಿ ಮುಳುಗಿದೆವು ನಾವು. ಕೃಷ್ಣ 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 ಕೃಷ್ಣ, ರಾಧೆ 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 ರಾಧೆ. ಮತ್ತೊಂದು ಕವನ ಸೆಳೆತ. ಸೆಳೆತ ಮನಸ್ಸುಗಳ ಸೆಳೆತ ಪ್ರವಾಹಕ್ಕಿಂತಲೂ ಬಿಗಿ. ಅದೆಷ್ಟೋ ಬಾರಿ ಪ್ರೀತಿಸಿ ಹೃದಯ ಹಿಂಡಿ ಹಿಪ್ಪೆಯಾದರೂ ಪ್ರೀತಿಸುವುದನ್ನು ಈ ಹೃದಯ ಬಿಡುವುದೇ ಇಲ್ಲ. ಅದೆಷ್ಟೋ ಬಾರಿ ಪ್ರೀತಿಸಿ ಹೃದಯ ಹಿಂಡಿ ಹಿಪ್ಪೆಯಾದರೂ ಪ್ರೀತಿಸುವುದನ್ನು ಈ ಹೃದಯ ಬಿಡುವುದೇ ಇಲ್ಲ. ಬುದ್ಧಿಯ ಅನುಭವದ ಮಾತುಗಳು ಮನಸ್ಸಿಗೆ ನಾಟುವುದೇ ಇಲ್ಲ. ಪ್ರೀತಿಯ ಸೆಳೆತವೇ ಹಾಗೆ, ಅದು ಕುರುಡು ಮಾತ್ರವಲ್ಲ, ಕಿವುಡೂ ಇರಬೇಕು. ಆರು ಕುದುರೆಗಳ ಓಟ ನಿಗ್ರಹಿಸುವುದು ಕಷ್ಟವೇ ದಿಟ. ಆರು ಕುದುರೆಗಳ ಓಟ ನಿಗ್ರಹಿಸುವುದು ಕಷ್ಟವೇ ದಿಟ. ಪ್ರಯತ್ನದ ಹಾದಿಯಲ್ಲಿ ಗೆಲುವಿನ ಸುಳಿವು ಖಂಡಿತ. ಪ್ರಯತ್ನದ ಹಾದಿಯಲ್ಲಿ ಗೆಲುವಿನ ಸುಳಿವು ಖಂಡಿತ. ನಮಸ್ಕಾರ, ಅವಕಾಶಕ್ಕಾಗಿ ಧನ್ಯವಾದಗಳು.